ರಾಮಾಯಣದಲ್ಲಿ ಶಬರಿಯ ಪ್ರಸ್ತಾಪ ಬರುತ್ತೆ. ರಾಮನಿಗಾಗಿ ಕಾದು ಕೂತಿದ್ದ ವೃದ್ಧೆ ಆಕೆ. ಹಾಗಾದರೆ ಆಕೆ ಯಾರು? ಆಕೆ ಎಂಜಲು ಮಾಡಿದ್ದ ಹಣ್ಣನ್ನೇ ರಾಮ ತಿಂದಿದ್ಯಾಕೆ? ಈ ಮೂಲಕ ರಾಮರಾಜ್ಯಕ್ಕೆ ಶ್ರೀರಾಮ ನೀಡಿದ್ದ ಸಂದೇಶವಾದರೂ ಏನು? ಇಲ್ಲಿದೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ. ಯಾರು ಗೊತ್ತಾ ಆ ವಯೋವೃದ್ಧ ಶಬರಿ? ಶಬರಿಯು ಓರ್ವ ಬೇಡನ ಮಗಳಾಗಿದ್ದು ನಿಷಿದ್ಧವೆಂಬ ಹೆಸರಿನ ಬುಡಕಟ್ಟು ಜನಾಂಗಕ್ಕೆ ಸೇರಿದವಳಾಗಿದ್ದವಳು. ತನ್ನ ವಿವಾಹದ ರಾತ್ರಿಯ ಭೋಜನಕ್ಕಾಗಿ ಬಲಿ ಕೊಡಲೆಂದು ವಿವಾಹದ ಹಿಂದಿನ ರಾತ್ರಿಯಂದು ತನ್ನ ತಂದೆಯು ಸಾವಿರಾರು ಕುರಿಗಳು ಹಾಗೂ ಟಗರುಗಳನ್ನು ತಂದಿರಿಸಿದ್ದನ್ನ ಶಬರಿಯು ಕಾಣ್ತಾಳೆ. ಅವುಗಳ ಕರುಣಾಜನಕ ಪರಿಸ್ಥಿತಿಯನ್ನ ಕಂಡು ಶಬರಿಗೆ ಕರುಣೆಯು ಉಕ್ಕಿ ಬರುತ್ತೆ ಹಾಗೂ ತನ್ನ ಜೀವನದ ಬಗ್ಗೆಯೇ ಆಕೆಯಲ್ಲಿ ಜಿಗುಪ್ಸೆ ಹುಟ್ಟಿಕೊಳ್ಳುತ್ತೆ. ಹೀಗಾಗಿ ಮಾರನೆಯ ದಿನ ಅರ್ಥಾತ್ ತನ್ನ ವಿವಾಹದ ದಿನದಂದು ನಸುಕಿನ ವೇಳೆಯಲ್ಲಿಯೇ ಆಕೆಯು ತನ್ನ ಮನೆಯನ್ನ ಹಾಗೂ ಈ ಸಮಸ್ತ ಪ್ರಾಪಂಚಿಕ ಸುಖ ಭೋಗಗಳನ್ನೇ ತ್ಯಜಿಸಿ ತನ್ನ ಗುರಿ ಸಾಧನೆಗೆ ನೆರವಾಗಬಲ್ಲ ಓರ್ವ ಗುರುವನ್ನ ಅನ್ವೇಷಿಸುತ್ತಾ ಓಡಾಡುತ್ತಿರುತ್ತಾಳೆ. ಕೊನೆಗೆ ಮಾತಾಂಗ ಋಷಿಗಳ ಸಹಾಯ ಪಡೆದು ತಾನೂ ಕೂಡ ಭಗವಾನ್ ಶ್ರೀರಾಮನ ಬರುವಿಕೆಯನ್ನ ನಿರೀಕ್ಷಿಸುತ್ತಾಳೆ. ಅನೇಕ ದಿನಗಳ ಪಯಣದ ಬಳಿಕ ಋಷ್ಯಮೂಕ ಪರ್ವತದ ತಪ್ಪಲಿನಲ್ಲಿ ಆಕೆಗೆ ಮಾತಾಂಗ ಮುನಿಗಳ ಭೇಟಿಯಾಗತ್ತೆ ಹಾಗೂ ಶಬರಿಯು ಮಾತಾಂಗ ಋಷಿಗಳನ್ನೇ ತನ್ನ ಗುರುವೆಂದು ಸ್ವೀಕರಿಸುತ್ತಾಳೆ. ಆಕೆಯು ಭಕ್ತಿ ಭಾವದಿಂದ ಮಾತಾಂಗ ಗುರುಗಳ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾಳೆ. ಮಾತಾಂಗ ಋಷಿಗಳ ಅಂತ್ಯಕಾಲವು ಸಮೀಪಿಸುವ ಹೊತ್ತಿಗೆ ಶಬರಿಯು ಹಣ್ಣು ಹಣ್ಣು ಮುದುಕಿಯಾಗಿರುತ್ತಾಳೆ. ಜೀವನವಿಡೀ ಮಾತಾಂಗ ಋಷಿಗಳ ಸೇವೆಯಲ್ಲಿಯೇ ಕಳೆದಿರುವ ತಾನೂ ಕೂಡ ಮಾತಾಂಗ ಋಷಿಗಳು ಪಡೆದುಕೊಂಡಿರುವ ಅದೇ ಶಾಂತಿಧಾಮವನ್ನು ತಾನು ತಲುಪಬೇಕೆಂದು ಬಯಸ್ತಾಳೆ. ಅಂದಿನಿಂದಲೇ ರಾಮನ ನಿರೀಕ್ಷೆಯಲ್ಲಿದ್ದ ಶಬರಿ ಅಂದು ಯೌವನದ ದಿನಗಳಲ್ಲಿದ್ದ ಶಬರಿ ಅಂದಿನಿಂದಲೇ ಭಗವಾನ್ ಶ್ರೀರಾಮನ ದಾರಿ ಕಾಯತೊಡಗಿದಳು. ಕಾಡಿನಿಂದ ಹಣ್ಣುಗಳನ್ನು ತಂದು ಶುದ್ಧವಾದ ನೀರು ಇಟ್ಟು ಆಶ್ರಮವನ್ನೆಲ್ಲ ಸ್ವಚ್ಛಗೊಳಿಸಿ ರಾಮನಿಗಾಗಿ ಕಾದು ಕುಳಿತಿದ್ದಳು. ರಾಮನಿಗಾಗಿ ಕಾದು ಕಾದೇ ಮುದುಕಿಯಾದ ಶಬರಿ. ಹೌದು, ಹೀಗೆ ಶಬರಿ ರಾಮನಿಗಾಗಿ ಕಾದಿದ್ದು ಒಂದೆರಡು ದಿನಗಳಲ್ಲ, ತಿಂಗಳಲ್ಲ, ಹಲವು ವರ್ಷಗಳೇ ಶಬರಿ ರಾಮನಿಗಾಗಿ ಕಾದಿದ್ದಳು. ಯೌವನದಲ್ಲಿದ್ದ ಶಬರಿ ರಾಮನಿಗಾಗಿ ಕಾಯುತ್ತಾ ವಯಸ್ಸಾದ ಮಹಿಳೆಯಾಗಿ ಕೊನೆಗೆ ವೃದ್ಧೆಯಾಗಿ ಹೋದಳು. ರಾಮ ಬಂದೇ ಬರುತ್ತಾನೆ ಎಂಬ ಅಚಲ ನಂಬಿಕೆ.
ಇಷ್ಟಾದರೂ ಕೂಡ ತಮ್ಮ ಗುರುಗಳ ಮಾತಿನ ಮೇಲಿನ ನಂಬಿಕೆಯನ್ನ ಶಬರಿ ಕಳೆದುಕೊಳ್ಳಲಿಲ್ಲ. ರಾಮ ಬಂದೇ ಬರುತ್ತಾನೆ, ನಾನು ಸಾಯುವ ಮುನ್ನ ಅವನನ್ನ ನೋಡೇ ನೋಡ್ತೇನೆ ಅಂತ ಶಬರಿ ನಂಬಿದ್ದಳು. ಪ್ರತಿದಿನವೂ ಕಾಡಿಗೆ ಹೋಗಿ ಹಣ್ಣು ಕೊಯ್ದು ತಂದಿಡುವುದು, ಮಡಿಕೆಯಲ್ಲಿ ಶುದ್ಧ ನೀರು ತುಂಬಿಸಿ ಇಡುವುದು, ಆಶ್ರಮವನ್ನ ಗುಡಿಸಿ ಸ್ವಚ್ಛಗೊಳಿಸುವುದು, ಮತ್ತೆ ಪ್ರತಿದಿನದಂತೆ ರಾಮನಾಮ ಜಪಿಸುತ್ತಾ ರಾಮನಿಗಾಗಿ ಕಾಯುವುದು, ಇದೇ ಅವಳ ನಿತ್ಯ ಕಾಯಕವಾಗಿತ್ತು. ಕೊನೆಗೂ ಶಬರಿಯನ್ನ ಭೇಟಿಯಾದ ಶ್ರೀರಾಮ, ಕೊನೆಗೂ ಮಾತಾಂಗ ಮಹರ್ಷಿಗಳು ನೀಡಿದ್ದ ಆಶೀರ್ವಾದ ನಿಜವಾಯಿತು. ಶಬರಿಯ ಭಕ್ತಿ ಫಲಿಸಿತ್ತು, ಕನಸು ನನಸಾಗಿತ್ತು. ಅಂದು ಸಾಕ್ಷಾತ್ ರಾಮನೇ ತನ್ನ ಸಹೋದರ ಲಕ್ಷ್ಮಣನ ಸಮೇತ ಶಬರಿಯ ಮುಂದೆ ನಿಂತಿದ್ದ. ಶಬರಿ ಕಚ್ಚಿದ ಹಣ್ಣು ತಿಂದ ಶ್ರೀರಾಮ, ರಾಮ ಲಕ್ಷ್ಮಣರು ಸೀತೆಯನ್ನ ಹುಡುಕಿಕೊಂಡು ಕಿಷ್ಕಿಂದೆಗೆ ಬರುವಾಗ ಶಬರಿಯ ಭೇಟಿ ಆಯಿತು. ತಾನು ಬುಟ್ಟಿಯಲ್ಲಿ ತಂದಿಟ್ಟ ಹಣ್ಣುಗಳನ್ನು ಕಚ್ಚಿ ಕಚ್ಚಿ ಶಬರಿ ರಾಮನಿಗೆ ಕೊಡತೊಡಗಿದಳು. ಇದನ್ನ ಶ್ರೀರಾಮ ಸಂತೋಷದಿಂದ ತಿಂದು ತೇಗುತ್ತಿದ್ದನು. ಅಣ್ಣನ ವರ್ತನೆಯಿಂದ ಆಶ್ಚರ್ಯಗೊಂಡ ಲಕ್ಷ್ಮಣ. ಹೌದು, ಶ್ರೀರಾಮನ ವರ್ತನೆಯಿಂದ ಸಹೋದರ ಲಕ್ಷ್ಮಣ ಆಶ್ಚರ್ಯಗೊಂಡ. ಆ ಮುದುಕಿ ಯಾಕೆ ಎಂಜಲು ಮಾಡಿ ಹಣ್ಣುಗಳನ್ನು ಕೊಡುತ್ತಿದ್ದಾಳೆ, ನನ್ನ ಅಣ್ಣ ಯಾಕೆ ಈ ರೀತಿ ಮುದುಕಿ ಎಂಜಲು ಮಾಡಿದ ಹಣ್ಣನ್ನು ತಿನ್ನುತ್ತಿದ್ದಾನೆ ಅಂತ ಲಕ್ಷ್ಮಣ ಯೋಚಿಸತೊಡಗಿದ. ಆಗ ಶ್ರೀರಾಮ, ಸಹೋದರ, ಆಕೆಗೆ ನಾನು ತಿನ್ನುವ ಹಣ್ಣು ಸವಿಯಾಗಿರಬೇಕು ಅನ್ನೋ ಆಸೆ, ಅದಕ್ಕೆ ಆಕೆಯೇ ರುಚಿ ನೋಡಿ ಸಿಹಿಯಾದ ಹಣ್ಣು ಮಾತ್ರ ನನಗೆ ಕೊಡುತ್ತಿದ್ದಳು. ನನಗೆ ಅಷ್ಟೇ ಆಕೆಯ ಭಕ್ತಿ ಶ್ರದ್ಧೆ ಮುಂದೆ ಆಕೆಯ ಎಂಜಲು ನಗಣ್ಯವಾಯಿತು ಎನ್ನುತ್ತಾನೆ. ಇನ್ನು ಶ್ರೀರಾಮ ನೀಡಿದ ಸಂದೇಶವಾದರೂ ಏನು ಅಂತ ಹೇಳೋದಾದರೆ, ಶ್ರೀರಾಮ ತನ್ನ ಸಾಮ್ರಾಜ್ಯದ ಕಟ್ಟ ಕಡೆಯ ಪ್ರಜೆಗಳಿಗೂ ಮಹತ್ವ ನೀಡಿದ್ದ. ಶ್ರೀಮಂತರು, ಬಡವರು, ತಮ್ಮ ರಾಜಮನೆತನದವರು, ಆಳುಗಳು ಎಲ್ಲರೂ ಒಂದೇ ಆಗಿತ್ತು. ಇದೇ ಸಂದೇಶವನ್ನ ಶಬರಿ ಮೂಲಕ ಶ್ರೀರಾಮ ಜಗತ್ತಿಗೆ ಸಾರಿದ್ದ. ಭಕ್ತಿ ಮುಂದೆ ಎಲ್ಲವೂ ನಗಣ್ಯ ಎನ್ನುವ ಸಂದೇಶವನ್ನ ಭಗವಾನ್ ಶ್ರೀರಾಮ ತೋರಿಸಿಕೊಟ್ಟಿದ್ದ.